ಇದೀಗ ಅಶ್ವಿನಿ ಮೇಡಮ್ ಅವರ ಕಡೆಯಿಂದ ಅದ್ಭುತವಾದಂಥ ಗುಡ್ ನ್ಯೂಸ್ ಸಿಕ್ಕಿದೆ. ಈ ಒಂದು ವಿಚಾರ ತಿಳಿದಿರೋ ಪ್ರತಿಯೊಬ್ಬರಿಗೂ ಕೂಡ ಗು- ಖುಷಿ ಆಗುತ್ತೆ. ಒಂದು ಗಂಧದ ಗುಡಿ ಅಂತ ಅಪ್ಪು ಅವರ ಒಂದು ಆ, ಚಿತ್ರವೂ ಕೂಡ, ಒಂದು ಫೋಟೋವು ಕೂಡ ಅದರಲ್ಲಿ ಇರುತ್ತೆ. ಗಂಧದ ಗುಡಿ ಹೆಸರಿನ ಒಂದು ಅಪ್ಪುಸ್ ಗಂಧದ ಗುಡಿ ಅಂತ ಒಂದು ಅಗರಬತ್ತಿಯನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಪ್ರಸ್ತುತಪಡಿಸ್ತಿದ್ದೇವೆ ಅಪ್ಪು ಗಂಧದ ಗುಡಿ ಅಗರಬತ್ತಿ, ಇದು ಸುಗಂಧದ ಪರಿಪ ಪರಂಪರೆ ಅಂತ ಕೂಡ ಒಂದು ಕ್ಯಾಪ್ಷನ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಜನರಿಗೂ ಕೂಡ ಇದನ್ನ ಖರೀದಿ ಮಾಡ್ತಾ ಇದ್ದಾರೆ. ಸೊ ಒಂದು ಆ, ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಅಗರಬತ್ತಿಯನ್ನ ಇದೀಗ ಲಾಂಚ್ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಫ್ಯಾನ್ಸ್ಗಳಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಅಪ್ಪು ಹೆಸರಿನಲ್ಲಿ ಅಪ್ಪು ಗಂಧದ ಗುಡಿ ಅಂತ ಈಗ ಒಂದು ಅಗರಬತ್ತಿ ಕೂಡ ಲಾಂಚ್ ಆಗಿದ್ದು ಮಾರ್ಕೆಟ್ಗೆ ಕೂಡ ಬಂದಿದೆ, ಸೇಲಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಆ, ತಗೋಬೋದು, ಪರ್ಚೇಸ್ ಮಾಡ್ಕೋಬೋದು. ಯಾರೆಲ್ಲ ಅಪ್ಪು ಅಭಿಮಾನಿಗಳಿರ್ತಾರೆ, ಯಾರಿಗೆಲ್ಲ ಇಷ್ಟವಾಗುತ್ತೆ ಅಗರಬತ್ತಿಗಳೆಲ್ಲವೂ ಕೂಡ ಪರ್ಚೇಸ್ ಮಾಡ್ಬೋದು. ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸುವಂಥ ಟೈಮ್ನಲ್ಲಿ ಪ್ರತಿಯೊಬ್ಬರು ಕೂಡ ಅಗರಬತ್ತಿ ಬಳಸೇ ಬಳಸ್ತಾರೆ, ಬೇರೆ ಬೇರೆ ಕಂಪನಿಯನ್ನು ಉಪಯೋಗಿಸ್ತಾರೆ. ಆದರೆ ಈಗ ಒಂದು ಅದ್ಭುತವಾದಂಥ ಅಪ್ಪುಸ್ ಅಗರಬತ್ತಿ ಅಂತ ಕೂಡ ಲಾಂಚ್ ಆಗಿ ಇದೇ ಒಂದು ಅಪ್ಪುಗೆ ಆ, ಪ್ರಿಯವಾದಂಥವ್ರು ಎಲ್ಲರೂ ಕೂಡ ಇದನ್ನು ಖರೀದಿಸ್ಬೋದು. ಬಹಳಷ್ಟು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಶ್ವಿನಿ ಮೇಡಮ್. ತುಂಬಾ ಕಡಿಮೆ ಬೆಲೆಯಲ್ಲೂ ಕೂಡ ಲಾಂಚನ್ನು ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವ್ರು. ಬಹಳಷ್ಟು ಖುಷಿಯ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ?